ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, vishalu recipeಗೆ ಸ್ವಾಗತ. ನಾನು ಇವತ್ತು ಕುಟ್ಟಿದುಗ್ಗಿನ ಮಾಡ್ತಾಯಿದ್ದೀನಿ, ಗೋಧಿ ಕುಟ್ಟಿದುಗ್ಗಿನ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ನೋಡಿ, ಗೋಧಿ ಕುಟ್ಟಿದುಗ್ಗಿನ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಹಾಫ್ ಬೌಲ್ ಆಗುವಷ್ಟು ಗೋಧಿನ ನೈಟು ನೆನೆ ಇಟ್ಟಿದ್ನಿ. ಒಂದು ಐದರಿಂದ ಆರು ತಾಸು ನೆಂದರೆ ಸಾಕು. ಇವಾಗ ನೆಂದಿದೆ ಇದು. ಇವಾಗ ನಾನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಒಂದು ಆನ್ ಆಫ್ ಆನ್ ಆಫ್ ಮಾಡಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೋಬೇಕು. ತುಂಬ ಸಣ್ಣಗಲ್ಲ, ಈ ಥರ ರುಬ್ಕೋಬೇಕು ನೋಡಿ, ಈ ಥರ. ಇವಾಗ ನೋಡಿ, ನಾನು ಕುಕ್ಕರಿಗೆ ಅದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮೇಲೆ ಬಂದಿರುವಂಥ ಇದು ನೋಡಿ ಗೋಧಿ ಹಾಲು ಅಂತ ಹೇಳ್ತೀವಿ, ಮೇಲೆ ಇರೋದನ್ನು ಬಸ್ದು ತಕ್ಕೋಬೇಕು ಇದನ್ನು ನೋಡಿ. ಈ ಥರ ಎಕ್ಸ್ಟ್ರಾ ನೀರನ್ನು ಹಾಕಿ ರುಬ್ಬಿದ ಮೇಲೆ ಎಕ್ಸ್ಟ್ರಾ ನೀರು ಹಾಕಿ ಬಸ್ದು ಈ ಥರ ಗೋಧಿ ಹಾಲನ್ನ ತೊಗೋಬೇಕು. ಇವಾಗ ಮತ್ತೆ ಎಕ್ಸ್ಟ್ರಾ ನೀರು ಹಾಕಿ ಕುದಿಯಾಕಿಡ್ತಾಯಿದ್ದೀನಿ. ಇವಾಗ ನೋಡಿ, ಉತ್ತತ್ತಿನ ನೆನೆಸಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇವಾಗ ಕುಕ್ಕರಲ್ಲಿ ಎಕ್ಸ್ಟ್ರಾ ಮತ್ತೆ ನೀರನ್ನು ಹಾಕ್ತಾಯಿದ್ದೀನಿ. ಬಸ್ ತಗೊಂಡು ಆದಮೇಲೆ ಸ್ವಲ್ಪ ನೀರನ್ನು ಹಾಕಬೇಕು. ಈ ಥರ ನೋಡಿ ತರಿ ತರಿಯಾಗಿ ರುಬ್ಕೋಬೇಕು ಇದನ್ನು. ಇವಾಗ ಕುದಿ ಬರ್ತಾ ಇದೆ ನೋಡಿ. ಇವಾಗ ನಾನು ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ಉತ್ತತ್ತಿನ, ನೆಂದಿರುವಂಥ ಉತ್ತತ್ತಿನ ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಮಗೆ ಎಕ್ಸ್ಟ್ರಾ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು ಫಸ್ಟು ಉತ್ತತ್ತಿ ಮತ್ತು ಗೋಧಿನ. ಇವಾಗ ಕುದಿ ಬರುವಾಗ ಇವಾಗ ನೋಡಿ, ಅದು ಕೆಳಗೆ ಗಟ್ಟಿಯಾಗಿರುತ್ತೆ, ಗೋಧಿ ಹಿಟ್ಟು ತಳ ಗಟ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಗೋಬೇಕು. ಇವಾಗ ನೋಡಿ, ಕುದೀತಿರುವಂಥ ಗೋಧಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಾಕಿದ ಮೇಲೆ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು, ಗಂಟು ಗಂಟಾಗ್ಬಿಡುತ್ತೆ ನೋಡಿ. ಗೋಧಿನ ಕುಕ್ಕರಲ್ಲಿ ಒಂದು ಐದರಿಂದ ಆರು ಸಿಟಿ ಮಾಡ್ಕೋಬೇಕು. ಕುಕ್ಕರಲ್ಲಿ ಕುದಿಸಿ ತಗೋಬೇಕು. ನೆಂದಾದಮೇಲೆ ಮಿಕ್ಸರ್ ಜಾರಿಗೆ ಹಾಕಿದ ಮೇಲೆ ತೊಗೋಬೇಕು. ಈ ಥರ ಕುದಿಸಿ ಒಂದು ಐದಾರು ಸಿಟಿ ಮಾಡ್ಕೋಬೇಕು. ಇವಾಗ ನೋಡಿ ಕುದಿ ಬರ್ತಾ ಇದೆ. ನಾವು ಮಿಕ್ಸರಿಗೆ ಹಾಕಿ ಹಾಕಿದ ಮೇಲೆ ಕುಕ್ಕರಲ್ಲೇ ಐದರಿಂದ ಆರು ಸಿಟಿನ ಕುದಿಸಿ ತೊಗೋಬೇಕು ಗೋಧಿನ. ಆಮೇಲೆ ಮತ್ತೆ ಮಿಕ್ ಕುಕ್ಕರಿಗೆ ಹಾಕಿ ಕುದಿಸ್ಕೋಬೇಕು. ಇವಾಗ ನೋಡಿ ಕುದಿ ಬರ್ತಾಯಿದೆ. ಇವಾಗ ನಾನು ಒಂದು ಬೌಲಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟು ಅಂತ. ನಾನಿವಾಗ ಹಾಫ್ ಬೌಲ್ ಗೋಧಿನ ತೊಗೊಂಡಿರೋದು, ಹಾಗಾಗಿ ನಾನು ಒಂದು ಬೌಲಷ್ಟು ಹೆಚ್ಚು ಕಮ್ಮಿ ಕಾಲು ಕೆ ಜಿ ಆಗುವಷ್ಟು ಬೆಲ್ಲನ ನಾನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇವಾಗ ನೋಡಿ ಕಲರ್ಗೋಸ್ಕರ ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಕುದಿಸ್ಬೇಕು ಚೆನ್ನಾಗಿ. ಇದನ್ನು ಕುದಿಸಿ ಕುದಿಸಿದಂಗೆ ಇದು ಗಟ್ಟಿ ಆಗುತ್ತೆ. ಮಾಡುವಾಗ ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು. ನೋಡಿ ಇವಾಗ ಕುದಿ ಬರ್ತಾ ಇದೆ.
ಚೆನ್ನಾಗಿ ಕುದಿಸ್ಕೋಬೇಕು. ಕುದಿ ಬರುವಾಗ ನಾನು ಇವಾಗ ಕವಾನ ಹಾಕ್ತಾಯಿದ್ದೀನಿ. ನಾನು ನೋಡಿ ಸ್ವೀಟ್ ಕವಾನ ಹಾಕ್ತಾಯಿದ್ದೀನಿ. ಕುದಿ ಬರುವಾಗ ಇಷ್ಟು ತೊಗೊಂಡಿದ್ದೀನಿ. ಹಾಫ್ ಬೌಲಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಅಂದರೆ ನಾವು ಹಾಫ್ ಬೌಲ್ ಗೋಧಿ ತೊಗೊಂಡಿರೋದು, ಹಾಗಾಗಿ ಒಂದು ನೂರು ಗ್ರಾಮ್ ಆಗೋವಷ್ಟು ಕವಾನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮತ್ತೆ ಕುದಿಸ್ಕೋಬೇಕಿದನ್ನು. ಕವಾ ಹಾಕಿದ ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಫಂಕ್ಷನ್ನಲ್ಲಿ ತಿಂದಿರ್ತೇವಲ್ವ ಗೋಧಿ ಪಾಯಸ, ಅದೇ ಥರ ಮನೆಯಲ್ಲೇ ಮಾಡ್ಕೋಬೋದು. ಕುಟ್ಟಿದುಗ್ಗಿ ಫಂಕ್ಷನಲ್ಲಿ, ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಮಾಡ್ತಾರಲ್ಲ, ಅದನ್ನೇ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ ಕವಾ ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ. ಇವಾಗ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಇವಾಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಾಯಿಗೆ ಸ್ವಲ್ಪ ತುಪ್ಪನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಹಬ್ಬ ಅಲ್ವಾ, ಹಾಗಾಗಿ ಪಟಾಕ್ಷಿ ಸೌಂಡು ತುಂಬಾ ಬರ್ತಾಯಿದೆ ನೋಡಿ. ಇದು ಹಬ್ಬಕ್ಕಂತಂದೇಳಿ ಮಾಡಿರುವುದು. ನಾವು ಗಣಪತಿ ಹಬ್ಬಲ್ಲಿ ಹಬ್ಬದಲ್ಲಿ ಕುಟ್ಟಿದುಗ್ಗಿನೇ ಮಾಡೋದು. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಕವಾ ಹಾಕಿದ ಮ್ಯಾಗೆ ತುಂಬಾ ಕುದಿಸ್ಬೇಕು ಗೋಧಿನ, ಟೇಸ್ಟಿಯಾಗುತ್ತೆ, ತುಂಬ ಚೆನ್ನಾಗಿ ಕುದಿಸ್ಬೇಕು ಗೋಧಿ. ಇವಾಗ ನೋಡಿ, ಇವಾಗ ಫ್ರೈ ಮಾಡ್ಕೊಂಡಿರುವಂಥ ಗೋಡಂಬಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಕುದಿಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿ. ಮಾಡುವಾಗ ಸ್ವಲ್ಪ ತೆಳುವಾಗಿ ಮಾಡಿ, ಆಮೇಲೆ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ಮಾಡುವಾಗ ತೆಳುವಾಗಿ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಕವಾ ಹಾಕಿದ ಮೇಲಂತೂ ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಕುದಿಸ್ಕೋಬೇಕು ನೋಡಿ. ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಟೇಸ್ಟಿಯಾಗಿರುವಂಥ ಕೊಟ್ಟಿದ್ದುಗ್ಗಿ ರೆಡಿಯಾಗಿದೆ ನೋಡಿ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.